ಈಗಿನ ಕಾಲದಲ್ಲಿ ಸ್ಟ್ರೆಸ್ ಇಲ್ದಂಗೆ ಲೈಫ್ನ ಲೀಡ್ ಮಾಡ್ತೀವಿ ಅಂದರೆ ಅಸಾಧ್ಯ. ಒಂದಲ್ಲ ಒಂದು ರೀತಿಯಲ್ಲಿ ಡೈಲಿ ಬೇಸಿಸಲ್ಲಿ ಸ್ಟ್ರೆಸ್ ಅನ್ನೋದು ಆಗ್ತಾನೆ ಇರುತ್ತೆ. ನೀವು ಹೌಸ್ ವೈಫ್ ಆಗಿರಲಿ, ವಯಸ್ಸಾಗಿರಲಿ, ಯಾವುದೇ ವಯಸ್ಕರಾಗಿರಲಿ, ಒಂಥರ ಸ್ಟ್ರೆಸ್ ಲೆವೆಲ್ ಅನ್ನೋದು ಇದ್ದೇ ಇರುತ್ತೆ. ಹೊರಗಡೆ ಹೋಗಿ ದುಡಿತಿದ್ರು ಸ್ಟ್ರೆಸ್ ಇರುತ್ತೆ, ಮನೆಯಲ್ಲೇ ಇದ್ದರೂ ಸ್ಟ್ರೆಸ್ ಇರುತ್ತೆ. ಸೊ ಆದಷ್ಟು ನಾವು ಸ್ಟ್ರೆಸ್ ಫ್ರೀ ಮಾಡಿಕೊಂಡು, ಅಥವಾ ಫ್ರೀ ಅನ್ನೋದಕ್ಕಿಂತ ಸ್ವಲ್ಪ ಕಡಿಮೆ ಮಟ್ಟಕ್ಕೆ ಸ್ಟ್ರೆಸ್ನ ಮಾಡಿಕೊಂಡು, ಒಂದು ಲೆವೆಲ್ಗೆ ಇದ್ದೇ ಇರುತ್ತೆ, ಬಟ್ ನಮ್ಮ ಕೈಯಲ್ಲಿರುತ್ತೆ ಅದನ್ನು ಯಾವ ರೀತಿ ಕಡಿಮೆ ಮಾಡ್ಕೊಳ್ಳೋದು, ಯಾವ ರೀತಿ ನಾವು ಮ್ಯಾನೇಜ್ ಮಾಡ್ಕೋಬೇಕು ಲೈಫ್ನ, ಯಾವ ರೀತಿ ಯಾವ ಟ್ಯಾಕ್ಟಿಕ್ಸ್ನ ಯೂಸ್ ಮಾಡಿಕೊಂಡು ನಾವು ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ಬಗ್ಗೆ ಮಾತಾಡ್ತಾ ಹೋಗೋಣ. ಇವತ್ತು ಸ್ವಲ್ಪ ಬ್ರೆಡ್ ಪಿಜ್ಜಾ ಮಾಡ್ತಾಯಿದ್ದೀನಿ, ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋತಾ ಇದ್ದೀನಿ. ನನ್ನ ಹೇಟ್ರೇಟ್ ಇದು. ಇದಕ್ಕಿಂತ ಹೇಟ್ರೇಟ್ ಏನು ಅಂದರೆ ಈರುಳ್ಳಿ ಸಿಪ್ಪೆ ಬಿಡಿಸೋದು. ಸುಮಾರು ಜನ ಫ್ರೆಂಡ್ಸ್ ನನಗೆ ಟಿಪ್ಸ್ ಕೊಡ್ತಾಯಿದ್ರು, ಈರುಳ್ಳಿನ ನೀರಲ್ಲಿ ನೆನೆಸ್ಬಿಟ್ಟು ಕಟ್ ಮಾಡಿ ಎರಡು ಭಾಗ ಮಾಡಿಕೊಂಡು ಅದನ್ನೆಲ್ಲ ಫಾಲೋ ಮಾಡ್ತಾ ಇರ್ತೀನಿ ಈಗ. ಸೊ ನನಗೇನು ಯೂಶ್ವಲಿ ನಾನು ಏನು ಮಾಡ್ತೀನಿ ಅಂದರೆ, ನನಗೆ ಯಾವುದು ತುಂಬ ಇರಿಟೇಟಿಂಗು ಕಷ್ಟದ ಕೆಲಸ ಇರುತ್ತೆ ಅದನ್ನು ಫಸ್ಟ್ ಮಾಡಿ ಮುಗಿಸ್ಬಿಡ್ತೀನಿ. ನನಗೆ ಬೇರೆದೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ತಲೇಲಿ ಅದೇ ಇರುತ್ತೆ, ಅಯ್ಯೋ ಆನಿಯನ್ ಕಟ್ ಮಾಡಬೇಕು, ಆನಿಯನ್ ಕಟ್ ಮಾಡಬೇಕು ಅಂತ. ಸೊ ಅದನ್ನು ಮಾಡಿ ಮುಗಿಸ್ಬಿಟ್ರೆ ಅದೊಂದು ಸ್ಟ್ರೆಸ್ ಕಡಿಮೆ ಆಗಿಬಿಡುತ್ತೆ. ಸೊ ಯಾವಾಗ್ಲೂ ಅಷ್ಟೇ ಸ್ಟ್ರೆಸ್ ಕೊಡುವಂಥ ಕೆಲಸಗಳನ್ನ, ಸ್ಟ್ರೆಸ್ ಕೊಡುವಂಥ ಸಿಚುವೇಶನ್ಸ್ನ ಎಲಿಮಿನೇಟ್ ಮಾಡಿಬಿಡ್ಬೇಕು ಲೈಫಿಂದ. ಸೊ ಆರಾಮಾಗಿ ನಾವು ಆ ಕೆಲಸಗಳನ್ನ ಮಾಡ್ಕೋಬೋದು. ಸೊ ನಾನು ಏನು ಮಾಡ್ತೀನಿ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಅಂತ, ನನಗೇನಕ್ಕೆ ಸ್ಟ್ರೆಸ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಒಂದಲ್ಲ ಟಾಸ್ಕ್, ಯೂಟ್ಯೂಬ್ ಮಾಡಬೇಕು, ವರ್ಕಿಂಗ್ ಇರ್ತೀವಿ, ಮಕ್ಕಳು ಚಿಕ್ಕವ್ರು ಇರ್ತಾರೆ, ಅವ್ರಿಗೆ ಓದಿಸ್ಬೇಕು, ಮನೆ ಫ್ಯಾಮಿಲಿ ಮೆಂಬರ್ಸ್ನ ಮೇಂಟೈನ್ ಮಾಡಬೇಕು, ಸೆಲ್ಫ್ ಕೇರ್ ಮಾಡ್ಕೋಬೇಕು, ಮನೆ ಕ್ಲೀನ್ಲಿನೆಸ್ನೆಲ್ಲ ಮೇಂಟೈನ್ ಮಾಡಬೇಕು. ಈ ರೀತಿ ಮಲ್ಟಿ ಟಾಸ್ಕಿಂಗ್ ಅನ್ನೋದು ಮಾಡ್ತಾ ಇರ್ತೀವಿ. ಸೊ ಈ ರೀತಿ ಇದ್ದಾಗ ಸ್ಟ್ರೆಸ್ ಅನ್ನೋದು ಆಬ್ವಿಯಸ್ಲಿ ಬರುತ್ತೆ. ನಾನು ಯಾವ ರೀತಿ ಸ್ಟ್ರೆಸ್ನ ಮ್ಯಾನೇಜ್ ಮಾಡ್ಕೋತೀನಿ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಸ್ಟ್ರೆಸ್ನ ಮ್ಯಾನೇಜ್ ಮಾಡ್ಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಹೋಗೋಣ. ಫಸ್ಟ್ ಬಂದು ನಾನು ಏನು ಮಾಡ್ತೀನಿ ಅಂದರೆ, ನನ್ನ ಡೇನ ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡ್ಕೋತೀನಿ. ಪ್ರತಿಯೊಂದು ದಿನವೂ ಪ್ಲ್ಯಾನ್ ಮಾಡ್ಕೋತೀನಿ. ಯಾವುದನ್ನ ದಿನ ನಾನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂದರೆ ಆ ದಿನ ಒಂಥರ ಫುಲ್ ಹೆಚ್ಚು ಕಡಿಮೆ ಆಗ್ತಾಯಿರುತ್ತೆ. ನಾನು ಏನು ಅಂದ್ಕೊಂಡಿರ್ತೀನಿ ಅದನ್ನು ಮಾಡೋಕ್ಕಾಗಲ್ಲ, ಏನೋ ಒಂದು ಡಿಶ್ನ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಅದನ್ನು ಮಾಡೋಕ್ಕಾಗಲ್ಲ. ಸೊ ಇದರಿಂದ ಸ್ಟ್ರೆಸ್ಸೇ ಜಾಸ್ತಿ. ಎಸ್ಪೆಷಲಿ ಬೆಳಗ್ಗೆ ಹೊತ್ತು ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು, ಮಕ್ಕಳನ್ನೂ ರೆಡಿ ಮಾಡಬೇಕು, ನಾನು ಹೋಗಬೇಕು ಅಂದರೆ ಸ್ಟ್ರೆಸ್ ಅನ್ನೋದು ಆಗ್ತಾನೇ ಇರುತ್ತೆ. ಸೊ ನಾನು ಯಾವಾಗ ಹಿಂದಿನ ರಾತ್ರಿನೂ ಅರ್ಧ ಗಂಟೆ ಕುತ್ಕೊಂಡು ಪ್ಲ್ಯಾನ್ ಮಾಡ್ಕೋತೀನಿ, ಪ್ರತಿಯೊಂದೂ ಅಷ್ಟೇ ತುಂಬ ಸ್ಮೂತಾಗಿ ನಡೀತಾ ಇರುತ್ತೆ. ಆಮೇಲೆ ಏನು ಅಂದ್ಕೊಂಡಿರ್ತೀನೋ ಅದನ್ನು ಮಾಡ್ತಾ ಇರ್ತೀನಿ. ಸ್ಟ್ರೆಸ್ ಜಾಗದಲ್ಲಿ ನನಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿರುತ್ತೆ. ನಾನು ಏನು ಅಂದ್ಕೊಂಡಿದ್ದೀನಿ, ಯಾವ ಟೈಮ್ಗೆ ಏನು ಕೆಲಸ ಆಗಬೇಕು ಅಂತ ಅಂದ್ಕೊಂಡಿರ್ತೀನೋ ಅದು ಡೆಫಿನೆಟ್ಲಿ ಆ ಟೈಮ್ಗೆ ಆಗ್ತಾಯಿರುತ್ತೆ. ಇನ್ಫ್ಯಾಕ್ಟ್ ಕೆಲವು ಸತಿ ಬೇಗನೆ ಆಗೋಗುತ್ತೆ. ಆಗ ಬೇಗ ವಾಕಿಂಗ್ ಹೋಗ್ತೀನಿ.
ಎಲ್ಲ ನಾನು ಅಂದ್ಕೊಂಡಿದ್ದ ಪ್ರಕಾರನೇ ಆಗ್ತಾಯಿದ್ರೆ ಲೈಫು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ. ಸೊ ಫಸ್ಟ್ ನಮಗೆ ವುಮೆನ್ಸ್ಗೆ ಎಸ್ಪೆಷಲಿ ನಮಗೆ ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು ಅಂದರೆ ಏನು ಅಂದರೆ, ಮೇನ್ಲಿ ನಾವು ಪ್ರತಿಯೊಂದು ದಿನವೂ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೋಬೇಕು. ಅಂದರೆ ರಿಯಲಿಸ್ಟಿಕ್ ಟೈಮ್ ಟೇಬಲ್ನ ಹಾಕ್ಕೋಬೇಕು. ಯಾವಾಗ ಏನು ಮಾಡಬೇಕು. ಈಗ ತುಂಬ ಬೆಳಗ್ಗೆ ಹೊತ್ತು ಬೇರೆ ಕೆಲಸ ಇರುತ್ತೆ, ಇಷ್ಟೊಂದು ಬೇರೆ ಅಡುಗೆ ಮನೆಯದೇ ಜಾಸ್ತಿ ಕೆಲಸ ಇರುತ್ತೆ, ಆಯಿತಾ? ನೀವು ಬೇರೆ ಕೆಲಸಗಳನ್ನೆಲ್ಲ ಪ್ಲ್ಯಾನ್ ಮಾಡ್ಕೊಳ್ಳೋದು ಅವೆಲ್ಲ ಆಗಲ್ಲ. ನಮ್ಮ ಕೈಲಿ ಎಷ್ಟಾಗುತ್ತೆ, ಎಷ್ಟು ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ, ಟೈಮ್ ಎಷ್ಟಿದೆ, ನಮ್ಮ ಎನರ್ಜಿ ಲೆವೆಲ್ ಹೇಗಿದೆ, ಅದನ್ನೆಲ್ಲ ನೋಡ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ನಾನು ಶೆಡ್ಯೂಲ್ ಮಾಡ್ಕೋತೀನಿ. ನನ್ನ ಎನರ್ಜಿ ಲೆವೆಲು ಡಿಪೆಂಡ್ ಆಗುತ್ತೆ. ಕೆಲವು ಸತಿ ಹುಷಾರಿಲ್ದೇ ಇರೋ ಟೈಮಲ್ಲಿ, ಎಕ್ಸಾಮ್ ಟೈಮಲ್ಲಿ, ಅಥವಾ ಬೇರೆ ವರ್ಕ್ ಜಾಸ್ತಿ ಇದೆ, ಅಥವಾ ಏನೋ ಒಂದು ಕಮಿಟ್ಮೆಂಟ್ಸ್ ಬೇರೆ ಇದೆ, ಕ್ಲಾಸ್ಗೆ ಏನೋ ಪ್ರಿಪೇರ್ ಆಗಬೇಕು, ಎಂಥದ್ದು XYZ reasons ಇರುತ್ತಲ್ವ. ನಿಮ್ಮನೇಲೂ ಅಷ್ಟೇ, ಪ್ರತಿಯೊಂದು ದಿನವೂ ಒಂದೇ ಥರ ಇರಲ್ಲ, ನಿಮ್ಮ ಮೂಡೂ ಒಂದೇ ಥರ ಇರಲ್ಲ. ಹಿಂದಿನ ದಿನ ಏನೋ ಒಂದು ಅಪ್ಸೆಟ್ ಆಗಿರ್ಬೋದು, ಸರಿಯಾಗಿ ನಿದ್ದೆ ಮಾಡದೇ ಇರ್ಬೋದು. ಸೊ ಇದೆಲ್ಲ ಅಫೆಕ್ಟ್ ಆಗುತ್ತೆ. ಸೊ ಅದಕ್ಕೇ ಪ್ರತಿಯೊಂದು ದಿನವೂ ನಾವು ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ಸ್ಟ್ರೆಸ್ ಅನ್ನೋದು ಎಷ್ಟರ ಮಟ್ಟಿಗೆ ನಾವು ಕಂಟ್ರೋಲ್ ಮಾಡ್ಕೋಬೋದು. ಅಡುಗೆ ಮನೆದು ಅಂತಲ್ಲ, ಬೇರೆ ಕೆಲಸ ಇರ್ಬೋದು, ಮನೆ ಕೆಲಸ ಇರ್ಬೋದು, ಹೊರಗಡೆ ಕೆಲಸ ಇರ್ಬೋದು, ಆಮೇಲೆ ಮಕ್ಳಿಗೆ ಓದ್ಸೋದಿರ್ಬೋದು, ಬಟ್ಟೆ ಮ್ಯಾನೇಜ್ ಮಾಡ್ಕೊಳ್ಳೋದಿರ್ಬೋದು, ಪ್ರತಿಯೊಂದೂ ನಮ್ಮ ಸೆಲ್ಫ್ ಕೇರ್ ಇರ್ಬೋದು. ಈಗ ಸ್ಟ್ರೆಸ್ ಯಾವಾಗ ಆಗುತ್ತೆ ಗೊತ್ತಾ? ನನಗೆ ಇನ್ಫ್ಯಾಕ್ಟ್ ಕೆಲವು ದಿನಗಳ ಹಿಂದೆ ಎಲ್ಲ ನನಗೋಸ್ಕರ ಅಂತ ನಂಗೆ ಟೈಮ್ ಕೊಡೋಕ್ಕೆ ಆಗ್ತಿರ್ಲಿಲ್ಲ. ಮೇನಾಗಿ ವಾಕಿಂಗ್ ಮಾಡಲೇಬೇಕು, ಅದೆಲ್ಲ ಸ್ವಲ್ಪ ಫಿಸಿಕಲ್ ಎಕ್ಸಸೈಸಸ್ ಎಲ್ಲ ಮಾಡಲೇಬೇಕು ಅಂತ ಇತ್ತಿತ್ತು. ಆಮೇಲೆ ನನಗೆ ಕೊಡೋಕ್ಕೆ ಆಗ್ತಿರ್ಲಿಲ್ಲ. ನಾನು ಯಾವಾಗಲೂ ಹೇಳ್ತೀನಲ್ವ, ಮಲ್ಕೊಳ್ಳೋಬೇಕಾದ್ರೆ ನಾನು ಸ್ವಲ್ಪ ಥಿಂಕ್ ಮಾಡ್ತೀನಿ ಒಂದು 5 ನಿಮಿಷ, ನಂದು ಹೆಂಗಿತ್ತು ಡೇ, ನಾನು ಏನು ಇಂಪ್ರೂವ್ ಮಾಡ್ಕೋಬೇಕು, ಆ ಥರ ಎಲ್ಲ ಥಿಂಕ್ ಮಾಡಿ ನಾನು ಮಲ್ಕೋತಾ ಇರ್ತೀನಿ. ಆ ಟೈಮಲ್ಲೆಲ್ಲ ನನಗೊಂಥರ ಗಿಲ್ಟ್ ಕಾಡ್ತಿತ್ತು, ಎಲ್ಲಿ ನಾನು ವಾಕೇ ಮಾಡಲಿಲ್ವಲ್ಲ, ನಾನು ಅಂದ್ಕೊಂಡಿದ್ದ ಪ್ರಕಾರ ಫುಡ್ ತಿಂದಿಲ್ಲ, ಈ ಥರ ಎಲ್ಲ ಅನಿಸ್ತಾ ಇತ್ತು. ಸೊ ಆಮೇಲೆ ನಾನು ಯಾವಾಗ ಸ್ವಲ್ಪ ಶೆಡ್ಯೂಲ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ, ಆಮೇಲೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಈ ಥರ ಎಲ್ಲ ಯಾವಾಗ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಪ್ಲ್ಯಾನಿಂಗ್ ಅನ್ನೋದು ತುಂಬ ವರ್ಕ್ ಆಗುತ್ತೆ. ಆಮೇಲೆ ಆ ಪ್ಲ್ಯಾನಿಂಗ್ನ ಕರೆಕ್ಟಾಗಿ ನಾವು ಒಂದು ವಿಲ್ ಪವರಿಂದ ಎಕ್ಸಿಕ್ಯೂಷನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಸತಿ ನಾವು 108 ಪ್ಲ್ಯಾನ್ ಮಾಡ್ತೀವಿ, ಬಟ್ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ. ಸೊ ಆ ಥರ ಪ್ಲ್ಯಾನ್ಸ್ಗಿಂತ ಪ್ರಾಕ್ಟಿಕಲಾಗಿ ಇರುವಂಥ ಪ್ಲ್ಯಾನ್ಸ್ನ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಇನ್ಫ್ಯಾಕ್ಟ್ ಯಾವ ಸ್ಟ್ರೆಸ್ ಇಲ್ದೇ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಹೇಳಿದ್ನಲ್ಲ, ಮ್ಯಾಕ್ಸಿಮಮ್ ಒಂದು 3-4 ಅವರ್ಸ್ ನನಗೆ ಮಕ್ಳಿಗೆ ಓದ್ಸೋಕ್ಕೇ ಆಗುತ್ತೆ. ಎಕ್ಸಾಮ್ ಟೈಮೆಲ್ಲ ಸುಮಾರು ಓದಿಸ್ತಾ ಇರಬೇಕು, ತುಂಬ ಟೈಮು ಅನ್ನೋದು ಹಿಡಿತಾ ಇರುತ್ತೆ. ಸೊ ಅದಕ್ಕೆ ಇಲ್ಲಿ ಅದೇ ತೋರಿಸ್ತಾ ಇದ್ದೆ. ಅವಳಿಗೆ ಓದ್ಬೇಕಾದ್ರೆ ತುಂಬ ಸೆಕೆ ಆಗ್ತಿತ್ತಂತೆ, ಅದಕ್ಕೆ ಒಂದು ಫ್ಯಾನ್ ಇತ್ತು, ಅದೇ ಟೇಬಲ್ಗೆ ಫಿಕ್ಸ್ ಮಾಡ್ಕೊಳ್ಳೋಂಥದ್ದು. ಅದನ್ನು ಇಟ್ಕೊಂಡು ಒಳ್ಳೆ ರಾಯಲ್ ಟ್ರೀಟ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾಳೆ ಓದಿಸೋ ಟೈಮಲ್ಲಿ, ಹಂಗೆ ಮಾಡು ಹಿಂಗೆ ಮಾಡು, ನೀರು ಕುಡಿಸು, ಅದು ಇದು ಅಂತ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಅವಳಿಗೆ. ಹೆಂಗೋ ಓದಿದ್ರೆ ಸಾಕು ಅಂತ ಆ ಥರ ಫ್ಯಾನ್ ಇಟ್ಕೊಂಡು ಕೂತಿದ್ದೆ. ನನಗೂ ಸೆಕೆ ಸೆಕೆ ಅನಿಸ್ತಿತ್ತು, ಅದಕ್ಕೆ ನಾನು ಸ್ವಲ್ಪ ಇಟ್ಕೋತಾ ಇದ್ದೆ.
ನೆಕ್ಸ್ಟ್ ನನಗೆ ಡಿಶ್ ವಾಷರು ಸಿಕ್ಕಾಪಟ್ಟೆ ಹೆಲ್ಪ್ ಆಗ್ತಿದೆ ಅನ್ಬೋದು. ನಾನು ಹೇಳಿದ್ನಲ್ಲ, ಡಿಶ್ ವಾಷರ್ ತೊಗೊಂಡ್ರೂ ನಾನು ಜೆನ್ಯೂನಾಗಿ ಹೇಳಬೇಕು ಅಂದರೆ ಕಂಪ್ಲೀಟಾಗಿ ಪಾತ್ರೆ ತೊಳೆಯುತ್ತೆ ಅಂತ ಏನಿಲ್ಲ. ಒಂದು 60% ಎಲ್ಲ ಸ್ಟೀಲ್ ಐಟಮ್ಸನ್ನು ತೊಳೆಯುತ್ತೆ. ನಾನು ಆಲ್ಮೋಸ್ಟ್ ನಮ್ಮ ಮನೇಲಂತೂ ಟಿಫನ್ ಬಾಕ್ಸ್ಗಳೇ ಜಾಸ್ತಿ. ಹಸ್ಬೆಂಡ್ಗೆ, ನನಗೆ, ಮಕ್ಕಳಿಗೆ ಎಲ್ಲ ಎರಡು ಎರಡು ಮೂರು ಮೂರು ಹೊತ್ತಿಗೆ ನಾವು ತೊಗೊಂಡೋಗ್ತಾ ಇರ್ತೀವಿ. ಎಷ್ಟೊಂದು ಬಾಕ್ಸ್ಗಳಾಗಿರ್ತವೆ. ಆಮೇಲೆ ಚಪಾತಿ, ದೋಸೆ, ಇಡ್ಲಿ ಆ ಥರ ಐಟಮ್ಸ್ ಏನಾದರೂ ಇದ್ಬಿಟ್ರೆ ಅಂತೂ ಚಟ್ನಿಗೊಂದು, ಪಲ್ಯಕ್ಕೊಂದು, ಚಪಾತಿಗೊಂದು, ಈ ಥರ ಎಲ್ಲ ಎಷ್ಟೊಂದು ಬಾಕ್ಸಸ್ ಇರುತ್ತೆ. ಅದನ್ನೆಲ್ಲ ವಾಶ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗ್ತಿದೆ, ಆಯಿತಾ. ಈಗ ಮುಂದೆನೂ ತೋರಿಸ್ತೀನಿ, ಆಯಿತಾ. ನಾನು ಇಲ್ಲಿಗೆ ಹಾಕಿದ್ರು ಕೂಡ ಎಷ್ಟು ನಾನು ಪಾತ್ರೆ ತೊಳೆದೆ ಅಂತಲೂ ಇರುತ್ತೆ ನೋಡಿ. ಅಷ್ಟು ಇರುತ್ತೆ ಪಾತ್ರೆ, ಇದೂ ಅದು ಒಟ್ಟಿಗೆ ಇರುತ್ತೆ. ಎಲ್ಲ ಸೇರಿಕೊಂಡು 1 ಅವರ್ ತೊಳಿಬೇಕು ಅಂದರೆ ಭಾರಿ ಕಷ್ಟ ಆಗ್ತಿತ್ತು. ಇದೊಂಥರ ಸೇವಿಂಗು. ಇನ್ನೊಂದು ಹೇಳಬೇಕು ಅಂದರೆ ಕಂಪ್ಲೀಟಾಗಿ ಡೈಲಿ ಹಾಕ್ತೀನಿ ಅಂತ ಏನಿಲ್ಲ. ನನಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಇದೆ, ಅಷ್ಟೊಂದು ಅಲ್ಲಿನೂ ಕ್ಲಾಸಸ್ ಇಲ್ಲ, ಬಸ್ಸಲ್ಲಿ ಸೀಟ್ ಸಿಕ್ತು, ನಂದು ಹೆಲ್ತ್ ಚೆನ್ನಾಗಿದೆ, ಈ ಥರ ಎಲ್ಲ ಇದ್ದಾಗ ನಾನೇ ತೊಳೆದು ಬಿಡ್ತೀನಿ. ಸೊ ಇವೆಲ್ಲ ಪ್ಯಾರಾಮೀಟರ್ಸೂ ಇರುತ್ತೆ. ನನಗೇನಾದ್ರು ತುಂಬ ಸುಸ್ತಾಗಿದೆ, ಇನ್ವಿಜಿಲೇಷನ್ ಡ್ಯೂಟಿ ಇದೆ, ನಾನು ಹೇಳಿದ್ನಲ್ಲ 4-4 ಅವರು ನಿಂತ್ಕೊಂಡೇ ಇರಬೇಕಾಗತ್ತೆ, ಎಷ್ಟೊಂದು ಸ್ಟ್ರೇನ್ಫುಲ್ ವರ್ಕ್ ಇರುತ್ತೆ ಅಂದರೆ ಆಗ ನಾನು ಹೆಲ್ಪ್ ತೊಗೋತೀನಿ. ಸೊ ಎಲ್ಲ ಬ್ಯಾಲೆನ್ಸ್ ಮಾಡ್ಕೋತೀನಿ. ಯಾವುದೇ ಎಲೆಕ್ಟ್ರಾನಿಕ್ ಗೆಡ್ಜೆಟ್ಸ್ಗೆ, ಅಪ್ಲಯನ್ಸಸ್ಗೆ ಕಂಪ್ಲೀಟಾಗಿ ಡಿಪೆಂಡ್ ಆಗೋದೂ ಕರೆಕ್ಟಾಗಿರಲ್ಲ. ಇದು ನೆಕ್ಸ್ಟ್ ಬಂದು ಟೊಮ್ಯಾಟೊ ಕ್ಯಾಪ್ಸಿಕಮ್ ಗೊಜ್ಜು ಥರ ಮಾಡಿದ್ದೆ. ನೈಟ್ ಟೈಮ್ಗೆ ಇದು ಡಿನ್ನರ್ಗೆ. ನಾನೇ ತಿಂದಿಲ್ಲ, ಅಷ್ಟು ಹಶ್ವಾಗಿರಲಿಲ್ಲ. ಸೊ ಪಿಜ್ಜಾ ಎಲ್ಲ ಮಾಡಿದ್ವಲ್ಲ, ಅದನ್ನು ನಾನೇ ತಿನ್ಕೊಂಡ್ಲು, ನಾನೊಂದು ಅರ್ಧ ಪೀಸ್ ತಿಂದೆ. ಅದೇನೇ ಹೊಟ್ಟೆ ತುಂಬೋಗಿತ್ತು. ನಾನು ಆದಷ್ಟು ಡಿನ್ನರ್ನ ಲೈಟಾಗೆ ತೊಗೊಳ್ಳೋಣ ಅಂತ ಅನ್ಸ್ಕೊತಾ ಇರ್ತೀನಿ, ಅದಕ್ಕೇ ನಾನು ತೊಗೊಂಡಿಲ್ಲ. ಆಮೇಲೆ ಹಸ್ಬೆಂಡಿಗೆ ಮತ್ತು ಚಿನ್ನಿಗೆ ನಾನು ದೋಸೆ ಮತ್ತು ಅದು ಗೊಜ್ಜನ್ನು ಮಾಡಿಕೊಟ್ಟಿದ್ದೆ. ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್ನು. ನೋಡಿ, ನಾನೀಗ ಎಷ್ಟೊಂದು ಪಾತ್ರೆ ತೊಳೆಯೋದು ತೋರಿಸ್ತಾ ಇರ್ತೀನಿ. ಸುಮಾರು ಜನಕ್ಕೆ ಪಾತ್ರೆ ತೊಳೆಯೋ ವೀಡಿಯೋ ಅಂದ್ರೇ ತುಂಬ ಇಷ್ಟ. ಯಾಕೆಂದರೆ <clears throat> ಲೇಡೀಸ್ಗೆ ಕ್ಲೀನಿಂಗ್ ಅನ್ನೋದು ಒಂದು ಥೆರಪಿ. ಪಾತ್ರೆ ತೊಳೆಯೋದು, ಕಿಚನ್ನ ಕ್ಲೀನ್ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು, ಯಾವುದಾದ್ರೂ ಸಿಚುವೇಶನ್ಸು ಕ್ಲೀನಿಂಗ್ ರಿಲೇಟೆಡ್ ಇದ್ದರೆ ಅದನ್ನು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ, ಆಯಿತಾ. ಬಟ್ಟೆ ಒಗೆಯೋದು ಇಂಥದ್ದೆಲ್ಲ ಅದೊಂಥರ ಥೆರಪಿ ಥರ ಅಲ್ವಾ, ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಎಷ್ಟೊಂದು ಜನ ಲೇಡೀಸ್ಗೆ ಹೇಗೆ ಅಂದರೆ ಕಮೆಂಟ್ ಮಾಡೋದು, ನೀವು ಪಾತ್ರೆ ತೊಳೆಯೋದನ್ನು ನೋಡಿ ನಾವು ತೊಳಿತೀವಿ ಅಂತ. ಸೊ ನೀವು ಬೇಕಾದ್ರೆ ನೋಡ್ಬೋದು, ಇಲ್ಲಾಂದರೆ ಕೇಳ್ಕೊತಾನು ನಿಮ್ದು ಯಾವ್ದಾನ ಕೆಲ್ಸಗಳನ್ನ ಮಾಡ್ಕೋತಾ ಇರಿ. ಯಾವಾಗಲೂ ನಾನು ಹೇಳೋದು ಹಾಗೇನೆ, ನಿಮ್ಮ ಕೆಲ್ಸಗಳನ್ನ ಮಾಡ್ಕೊತಾನೆ ಕೇಳ್ಬೋದು. ನಿಮ್ಗೆ ನೋಡಬೇಕು ಅಂತ ಅನಿಸಿದ್ ಮಾತ್ರ ನೋಡಿದ್ರೆ ಆಯಿತು. ನೆಕ್ಸ್ಟ್ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದು ಸೆಕೆಂಡ್ ಏನು ಅಂದರೆ ಓವರ್ ಥಿಂಕ್ನ ಮಾಡೋಕ್ಕೆ ಹೋಗ್ಬೇಡಿ. ಯಾವುದು ನಮ್ಮ ಕಂಟ್ರೋಲಲ್ಲಿರುತ್ತೆ ಅದನ್ನು ಮಾತ್ರನೇ ನಾವು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಯಾವುದು ಸಿಚುವೇಶನ್ಸ್ ನಮ್ಮ ಕಂಟ್ರೋಲಲ್ಲಿರಲ್ಲ, ಅದನ್ನು ಏನೋ ಚೇಂಜ್ ಮಾಡ್ತೀನಿ ಆ ಥರ ಎಲ್ಲ ಏನೂ ಆಗಲ್ಲ. ಸೊ ಓವರ್ ಥಿಂಕ್ ಮಾಡೋದಕ್ಕಂತೂ ಹೋಗಬೇಡಿ. ಇದರಿಂದ ಸ್ಟ್ರೆಸ್ ಜಾಸ್ತಿ, ಆ ಥರ ಆಗ್ಬೋದು, ಈ ಥರ ಆಗ್ಬೋದು, ನಾನೇನಾದ್ರು ಚೇಂಜ್ ಮಾಡೋಕ್ಕಾಗತ್ತೆ, ಎಷ್ಟೊಂದು ಸಿಚುವೇಶನ್ಸ್ ಹೇಳ್ತೀನಲ್ಲ, ಅದನ್ನು ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ಆದಷ್ಟು ಸ್ಯಾಚುರೇಷನ್ ಲೆವೆಲ್ನ ಬೇಗ ರೀಚ್ ಆಗಿ. ಈಗ ಏನು ಸ್ಯಾಚುರೇಷನ್ ಲೆವೆಲ್ಲು ಅಂದರೆ, ಈಗ ನೋಡಿ ವಯಸ್ಸಾದವರು ಹೆಂಗಿರ್ತಾರೆ ಹೇಳಿ, ಸಾಕು ಇನ್ನು ನೆಮ್ಮದಿಯಾಗಿ ಲೈಫ್ ಲೀಡ್ ಮಾಡಿದ್ರೆ ಸಾಕು ಅನ್ನೋ ಲೆವೆಲ್ಗೆ ಇರ್ತೀವಿ. ನಾವೇ ಅಂದರೆ ಮಧ್ಯ ವಯಸ್ಕರೇ ಹಿಂಗೆ ಆಡೋದು.
ಸ್ವಲ್ಪ ಆಸೆಗಳಿರುತ್ತೆ, ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಮಕ್ಳು ಹಂಗಾಗಲಿ, ಫ್ಯಾಮಿಲಿ ಮೆಂಬರ್ಸ್ ಹಿಂಗಿರಲಿ, ನಾವು ಹಂಗಾಗಬೇಕು, ನಾವು ಈ ಥರ ತೊಗೋಬೇಕು, ಅದು ತೊಗೋಬೇಕು ಅಂತ ಏನೇನೋ ಅನಿಸ್ತಾ ಇರುತ್ತೆ. ಬಟ್ ವಯಸ್ಸಾದವ್ರಿಗೆ ಆ ಥರ ಎಲ್ಲ ಏನೂ ಇರಲ್ಲ. ನೆಮ್ಮದಿಯಾಗಿ ಆರೋಗ್ಯವಾಗಿ ದೇವರು ಇಟ್ಟರೆ ಸಾಕು ಅನ್ನೋ ಲೆವೆಲ್ಗಿರುತ್ತೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ನಾವು ಈ ವಯಸ್ಸಿಗೆ ಸ್ಯಾಚುರೇಷನ್ ಲೆವೆಲ್ ರೀಚ್ ಆಗಿಬಿಡ್ಬೇಕು, ಸಾಕು, ನೆಮ್ಮದಿ ಒಂದು ನೆಮ್ಮದಿ ಆರೋಗ್ಯ ಕೊಟ್ಬಿಟ್ರೆ ದೇವ್ರು ಸಾಕು ಅಂತ. ಆಗ ಯಾವ ಸ್ಟ್ರೆಸ್ಸು ಇರಲ್ಲ. ಯಾರು ಏನೇ ಅಂದ್ಕೊಳ್ಳಿ, ಯಾರು ಏನೇ ತೊಗೊಳ್ಳಿ, ಏನೂ ಅನಿಸಲ್ಲ. ಆರಾಮಾಗಿ ಅಪ್ಪ ಇಷ್ಟು ದೇವರು ಕೊಟ್ಟಿದ್ದಾರಲ್ಲ ಸಾಕು ಅಂತ ಅನಿಸ್ತಾ ಇರತ್ತೆ. ನೆಕ್ಸ್ಟ್ ಬಂದು ಚೆನ್ನಾಗಿ ನಿದ್ದೆ ಮಾಡಿ. ನಿದ್ದೆ ಸರಿಯಾಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಒಂದು ಚಿಕ್ಕ ಕೆಲಸ ಮಾಡಬೇಕು ಅಂದರೂ ಸ್ಟ್ರೆಸ್ ಅನಿಸ್ತಾ ಇರುತ್ತೆ. ಯಾವಾಗಲೂ ಹೇಳೋಂಗೆ ನಾನು ಒಂದು 7 to 8 hours ನಿದ್ದೆ ಮಾಡಿ, ಅಥವಾ ನಿಮಗೆ 6 ಅವರ್ಸೇ ಮಾಡಿ ಅಭ್ಯಾಸ ಇದೆ, ನಿಮ್ಮ ಬಾಡಿ ಅಷ್ಟಕ್ಕೇ ಆ್ಯಕ್ಟಿವ್ ಆಗಿರುತ್ತೆ ಅಂದರೆ 6 ಅವರ್ಸೇ ಮಾಡಿ. ಈ ಥರ ಒಂದು ಫಾಸ್ಟ್ ರೂಲ್ ಅಂತ ಏನೂ ಇಲ್ಲ, ಇಷ್ಟೇ ಅವರ್ಸ್ ನಿದ್ದೆ ಮಾಡಬೇಕು ಅಂತ. ಏನಕ್ಕೆ ಅಂದರೆ ನಾನೇ ಎಕ್ಸಾಂಪಲ್, ನಾನು 6 ಅವರ್ಸ್ ಅಷ್ಟೇ ಮಲಗೋದು, ಅದು ಕೂಡ ಎಚ್ಚರನೇ ಇರಲ್ಲ. ಈವನ್ ನಾನು ವಾಶ್ರೂಮ್ಗೂ ಎದ್ದೇಳಲ್ಲ, ಆ ಲೆವೆಲ್ಗೆ ನಿದ್ದೆ ಮಾಡಿರ್ತೀನಿ. 6 ಅವರ್ಸ್ ಆಗಿದ ತಕ್ಷಣ ಕಂಪ್ಲೀಟ್ ನಿದ್ದೆ ಆಗಿ ರಿಫ್ರೆಶಿಂಗ್ ಆಗಿರುತ್ತೆ. ಸೊ ಆಗ ಎದ್ದು ಬೇರೆ ಕೆಲಸಗಳನ್ನ ಮಾಡ್ಕೋತಾ ಇರ್ತೀನಿ, ಆಗ ಸ್ಟ್ರೆಸ್ ಅಂತ ಅನಿಸಲ್ಲ. ನೆಕ್ಸ್ಟ್ ಬಂದು ನೀವು ಯಾವಾಗ ನಿಮ್ಮ ಬಾಡಿನ ಮೂವ್ ಮಾಡ್ಕೋತೀರಾ ಅಂದರೆ ವಾಕಿಂಗ್ ಇರ್ಬೋದು, ಬಾಡಿ ಸ್ಟಿಫಾಗಿದ್ದಷ್ಟು ಲೇಸಿಯಾಗಿದ್ದಷ್ಟು ಏನಾದರೂ ಕೆಲಸ ಮಾಡಬೇಕು ಅಂದರೆ, ಏನಾದರೂ ಥಿಂಕ್ ಮಾಡಬೇಕು, ಡಿಸಿಷನ್ ತೊಗೋಬೇಕು ಅಂದರೆ ಸ್ಟ್ರೆಸ್ ಆಗ್ತಿರತ್ತೆ. ಬಾಡಿನ ಮೂವ್ ಮಾಡಿ ಆದಷ್ಟು ಒಂದು 20 ಮಿನಿಟ್ಸ್ಗಿಂತ ಜಾಸ್ತಿ ಒಂದು ಪ್ಲೇಸಲ್ಲಿ ಕುತ್ಕೋಬಾರ್ದು ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ 15 ಮಿನಿಟ್ಸ್ಗಿಂತ ಜಾಸ್ತಿ ಕುತ್ಕೋಬಾರ್ದು. ಕೂತಿದ್ರೂ ಕೂಡ ಸ್ವಲ್ಪ ಕಾಲು ಪಾದಗಳನ್ನ ಮೂವ್ ಮಾಡೋದು, ಕಾಲುಗಳನ್ನ ಮೂವ್ ಮಾಡೋದು, ಬಾಡಿನ ಸ್ಟ್ರೆಚ್ ಮಾಡೋದು, ಈ ಕಡೆ ಆ ಕಡೆ ಬೆಂಡ್ ಮಾಡೋದು, ಕೈಗಳನ್ನ ಸ್ಟ್ರೆಚ್ ಮಾಡೋದು, ಕಣ್ಣು ರೊಟೇಷನ್ ಮಾಡೋದು, ಕತ್ತು ರೊಟೇಷನ್ ಮಾಡೋದು, ಇದನ್ನೆಲ್ಲ ಮಾಡ್ತಾ ಇರಬೇಕಂತೆ. ಸೊ ಆ ಥರ ಆದಾಗ ನಮ್ಮ ಬಾಡಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಬ್ರೈನ್ಗೆ ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ಸಪ್ಲೈ ಎಲ್ಲ ಚೆನ್ನಾಗಾಗುತ್ತೆ. So will be active enough. ಯಾವಾಗ ನಾವು ಒಂದೇ ಕೂತಿದ್ದ ಜಾಗದಲ್ಲೇ ಕೂತಿರ್ತೀವಿ, ಆಗ ಒಂಥರ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಒಂದು ಚಿಕ್ಕ ಕೆಲಸ ಮಾಡಬೇಕು ಅಂದ್ರೂ ಕಷ್ಟ ಆಗುತ್ತೆ. ನೆಕ್ಸ್ಟ್ ಸ್ಕ್ರೀನ್ ಟೈಮ್ನ ಆದಷ್ಟು ಕಡಿಮೆ ಮಾಡಿ. ಫೋನು ಕ್ರಿಯೇಟ್ ಮಾಡುವಷ್ಟು ಸ್ಟ್ರೆಸ್ಸು ಇನ್ಯಾವುದೂ ಕ್ರಿಯೇಟ್ ಆಗೋಲ್ಲ. ಯಾವಾಗ ಫೋನ್ ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ ಅಂದರೆ, ಫಸ್ಟ್ ಫಿಸಿಕಲ್ ಪ್ಯಾರಾಮೀಟರ್ಸ್ ಏನೇನು ಅಂದರೆ, ಆ ರೇಡಿಯೇಷನ್ಸು ನಮ್ಮ ಕಣ್ಣಿಗೆ ಜಾಸ್ತಿ ಬರೋದ್ರಿಂದ ತಲೆ ಭಾರ ಅಂತ ಅನಿಸ್ತಾ ಇರುತ್ತೆ, ತುಂಬ ತಲೆನೋವು ಅಂತ ಅನಿಸ್ತಾ ಇರುತ್ತೆ. ಇದರಿಂದ ಸ್ಟ್ರೇನು ಸ್ಟ್ರೆಸ್ಸು ಆಗ್ತಾ ಇರುತ್ತೆ. ಜೊತೆಗೆ ಕಂಪ್ಯಾರಿಸನ್ ಲೆವೆಲ್ ವಿತ್ ಅದರ್ಸ್ ಅಂದರೆ, ಓ ಇವ್ರು ಆ ಥರ, ಇವ್ರು ಈ ಥರ ಲೈಫ್ನ ಲೀಡ್ ಮಾಡ್ತಿದ್ದಾರೆ, ಇವ್ರು ಅದನ್ನು ತೊಗೊಂಡಿದ್ದಾರೆ, ಇವ್ರು ಇದನ್ನು ತೊಗೊಂಡಿದ್ದಾರೆ. ನಾವು ಯಾವಾಗ ನಮ್ಮ ಲೈಫ್ನ ಒಬ್ಬರ ಲೈಫ್ ಜೊತೆ ಕಂಪೇರ್ ಮಾಡ್ಕೋತೀವಿ, ಆಗ ಸಿಕ್ಕಾಪಟ್ಟೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಮೇ ಬಿ ಜಲಸ್ ಫೀಲ್ ಆಗ್ಬೋದು, ಪ್ರಾಕ್ಟಿಕಲಿ ಮಾತಾಡ್ತಿದ್ದೀನಿ, ಮೇ ಬಿ ಹೊಟ್ಟೆ ಕಿಚ್ಚು ಬರ್ಬೋದು, ಅಯ್ಯೋ ಅಂತ ಇದಾಗ್ಬೋದು. ಸೊ ಕಂಪ್ಯಾರಿಸನ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ನೀವು ಯಾವಾಗ ಸ್ಕ್ರೀನ್ ಟೈಮ್, ನಾನು ಒಂದು ಯಾವಾಗಲೂ ಹೇಳ್ತೀನಿ, ಯಾವಾಗಲೂ ಅಷ್ಟೇ ನಮ್ಮ ಲೈಫ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು ಸಾಕು. ಬೇರೆಯವ್ರ ಲೈಫ್ ಬಗ್ಗೆ ನಾವು ಕಡಿಮೆ ತಿಳ್ಕೊಂಡಷ್ಟು ಬೆಸ್ಟ್. ತಿಳ್ಕೊಂಡ್ರೂ ಕೂಡ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡಬೇಕು, ಈ ಕಣ್ಣಲ್ಲಿ ಒಂದು ಕಣ್ಣಲ್ಲಿ ನೋಡಿ ಒಂದು ಕಣ್ಣಲ್ಲಿ ಬಿಟ್ಬಿಡಬೇಕು, ಆಯಿತಾ? ದೇವ್ರು ಅದಕ್ಕೇ ಎರಡು ಕಣ್ಣು ಎರಡು ಕಿವಿ ಎಲ್ಲ ಕೊಟ್ಟಿರೋದು. ನಾನು ಇದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀನಿ. ನಾನು ಏನಾದರೂ ನನಗೆ ಇಷ್ಟ ಇಲ್ಲದೆ ಇರೋದು, ನನಗೆ ಬೇಡವಾಗಿದ್ದು ಏನಾದರೂ ನೋಡ್ತೀನಿ ಅಂದರೆ ಅಲ್ಲೇ ಮರ್ತು ಬಿಡ್ತೀನಿ. ನನಗೇನು ಅನಿಸಲ್ಲ, ಅದನ್ನು ಅಫೆಕ್ಟು ಮಾಡ್ಕೊಳ್ಳಲ್ಲ. ಯಾರೋ ಏನೋ ತೊಗೊಂಡ್ರು, ಯಾರೋ ಏನೋ ಚೆನ್ನಾಗಿದ್ದಾರೆ. ಪ್ಲೀಸ್ ಫ್ರೆಂಡ್ಸ್, ಆಯಿತಾ, ನಿಮ್ಮ ಮನಸ್ಸು ನಿಷ್ಕಲ್ಮಶವಾಗಿದ್ದರೆ ಒಂದಲ್ಲ ಒಂದು ರೀತಿಯಲ್ಲಿ ದೇವ್ರು ಕೊಟ್ಟೇ ಕೊಡ್ತಾರೆ. ನಾವು ಯಾವಾಗ ಒಬ್ಬರನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋದು, ಒಬ್ಬರನ್ನ ನೋಡಿ ಅಸೂಯೆ ಪಡೋದು, ಈ ಥರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ದೇವ್ರೂ ಏನೂ ಇದು ಮಾಡಲ್ಲ. ಆಮೇಲೆ ಅಷ್ಟೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ದೇವ್ರ ಪೂಜೆ ಮಾಡಿದ್ರೂ ಅದು ಫಲಿಸಲ್ಲ. ಮನಸ್ಸು ನಿಷ್ಕಲ್ಮಶವಾಗಿ ಇಟ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಸ್ಟ್ರೆಸ್ ಫ್ರೀ ಆಗಿರ್ತೀರ ನೀವು. ನೋಡಿ, ಒಬ್ಬರ ಬಗ್ಗೆ ಏನಾದರೂ ಹೊಟ್ಟೆ ಕಿಚ್ಚು ಅಸೂಯೆ ಪಟ್ಕೊಂಡಿರಿ, ನಿಮ್ಮ ಲೈಫೇ ಹಾಳು. ಅವ್ರು ಇನ್ನೂ ಗ್ರೋ ಆಗ್ತಿರ್ತಾರೆ, ಬಟ್ ನಿಮ್ಮ ಲೈಫು ಹೊಟ್ಟೆ ಕಿಚ್ಚಿಂದ ಇಡೀ ದಿನ ಎಷ್ಟೋ ದಿನಗಳನ್ನ ಕಳೆದಿರ್ತೀರ. ಸೊ ಅದನ್ನು ಕಡಿಮೆ ಮಾಡ್ಕೊಳ್ಳಿ. ನೆಕ್ಸ್ಟು ಹೆಲ್ದಿ ಫುಡ್ನ ತಿನ್ನಿ. ನಾನು ಹೇಳಿದ್ನಲ್ಲ, ಯಾವಾಗಲೂ ನಾವು ಜಂಕ್ ಫುಡ್ಸ್, ಒಂದು ಮೈದಾ ಇರುವಂಥ ಫುಡ್ನ ತಿಂದು ನೋಡಿ, ತುಂಬ ಶುಗರಿ ಐಟಮ್ಸ್, ಸ್ವೀಟ್ ಐಟಮ್ಸ್ನ ತಿಂದು ನೋಡಿ, ಬಾಡಿ ಎಷ್ಟು ಸ್ಲಗ್ಗಿಶ್ ಆಗುತ್ತೆ ಅಂದರೆ ತುಂಬ ಸೋಂಬೇರಿತನ ಬಂದ್ಬಿಡುತ್ತೆ, ಸ್ಟ್ರೆಸ್ ಅಂತ ಅನಿಸ್ತಾ ಇರುತ್ತೆ. ಸೊ ಹೆಲ್ದಿ ಫುಡ್ಡು ಲೈಟಾಗಿ ವೆಜಿಟೇಬಲ್ಸ್, ಫ್ರೂಟ್ಸು, ಫ್ರೆಶ್ ತರಕಾರಿಗಳು, ಸೊಪ್ಪುಗಳು ಇವೆಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ. ಆಗ ಅನಿಸುತ್ತೆ ನಿಮಗೆ, ಹೌದು ಎಷ್ಟು ಲೈಟ್ ಅಂತ ಅನಿಸ್ತಾ ಇರುತ್ತೆ. ನಿಮ್ಮ ಬಾಡಿ ಎಷ್ಟು ಲೈಟಾಗಿರುತ್ತೋ ಸ್ಟ್ರೆಸ್ ಇಲ್ದಂಗೆ ಕೆಲಸ ಮಾಡ್ತಿರ್ತೀರ. ನಿಮ್ಗೆ ಯಾವಾಗ ಸ್ಟ್ರೆಸ್ ಆಗುತ್ತೆ ಹೇಳಿ? ನಿಮಗೆ ಒಂದು ಕೆಲಸ ಮಾಡೋಕ್ಕೆ ಇಷ್ಟನೇ ಇಲ್ಲ, ಆದರೂ ಫೋರ್ಸ್ಫುಲಿ ನೀವು ಆ ಕೆಲಸನ ಮಾಡಬೇಕು, ಆಗ ನಿಮಗೆ ಸ್ಟ್ರೆಸ್ ಅಂತ ಅನಿಸ್ತಾ ಇರುತ್ತೆ ಅಲ್ವಾ? ಸೊ ಲೈಟಾಗಿ ತಿನ್ನಿ, ಬಾಡಿ ಆ್ಯಕ್ಟಿವ್ ಆಗಿರುತ್ತೆ, ಬಾಡಿ ಲೈಟಾಗಿರುತ್ತೆ, ಆರಾಮಾಗಿ ಕೆಲಸಗಳನ್ನ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಇದನ್ನು ನಾನು ಪರ್ಸ್ನಲಿ ಈ ಸಿಚುವೇಷನಲ್ಲೇ ಹೇಳ್ತೀನಿ. ಆ ಸಿಂಕಲ್ಲಿ ಎಷ್ಟೊತ್ತು ಪಾತ್ರೆ ಇರುತ್ತೋ ಅಷ್ಟೊತ್ತು ಒಂಥರ ಸ್ಟ್ರೆಸ್ ಆದಂಗಿರುತ್ತೆ. ಯಾವಾಗ ಒಂದು ಪ್ಲೇಸ್ ಕ್ಲೀನಾಗಿರುತ್ತೋ ನಮಗೆ ಸ್ಟ್ರೆಸ್ ಅನ್ನೋದು ತುಂಬಾ ಕಡಿಮೆ ಆಗುತ್ತೆ. ಸಾಮಾನುಗಳನ್ನ ಕಡಿಮೆ ಮಾಡ್ಕೊಳ್ಳೋವಂಥದ್ದು, ರೆಗ್ಯುಲರ್ ಬೇಸಲ್ಲಿ ಕ್ಲೀನಿಂಗ್ನ ಮಾಡ್ಕೊಳ್ಳೋವಂಥದ್ದು, ಇದೆಲ್ಲ ಸ್ಟ್ರೆಸ್ನ ತುಂಬ ಕಡಿಮೆ ಮಾಡುತ್ತೆ. ಸೊ ಯಾವ ಸೆಕ್ಷನಲ್ಲಿ ಕ್ಲೀನ್ಲಿನೆಸ್ ಇದೆ, ಸಾಮಾನು ಕಡಿಮೆ ಇದೆ, ಡಿಕ್ಲಟರ್ ಆಗಿದೆ, ಆರ್ಗನೈಸ್ಡ್ ಪ್ಲೇಸು, ಇವೆಲ್ಲ ಸ್ಟ್ರೆಸ್ ಫ್ರೀ ಸಿಚುವೇಶನ್ಸು. ನೀವೇ ಕಣ್ಣು ಮುಚ್ಕೊಂಡು ಒಂದು 5 ನಿಮಿಷ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮನೆ ತುಂಬ ನೀಟಾಗಿರುತ್ತೆ.
ಯಾವಾಗನ ನಿಮ್ಮ ಮನೆ ಎಲ್ಲ ನೀಟಾಗಿ ಮಾಡಿರ್ತೀರ, ಎಸ್ಪೆಷಲಿ ನೆಂಟರು ಬರ್ತಾರೆ, ಹಬ್ಬ ಹರಿದಿನ ಇದೆ ಅಂದರೆ ಮನೆ ಎಷ್ಟು ಪಳ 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 ಅಂತ ಇರುತ್ತೆ. ರೆಗ್ಯುಲರ್ ಬೇಸಿಸಲ್ಲೂ ಮಾಡ್ತಾ ಇರ್ತೀವಿ, ಬಟ್ ಆ ಥರ ಸಿಚುವೇಶನ್ಸಲ್ಲಿ ಇನ್ನೂ ಸ್ವಲ್ಪ ಅಲ್ಟ್ರಾ ಇಂಟ್ರೆಸ್ಟ್, ಅಲ್ಟ್ರಾ ಕಾನ್ಸಂಟ್ರೇಷನ್ ಕೊಟ್ಟು ನಾವು ಮಾಡ್ತಾ ಇರ್ತೀವಲ್ವ. ಸೊ ಅದೊಂಥರ ಎಷ್ಟು ರಿಲ್ಯಾಕ್ಸಿಂಗ್ ಅಂತ ಅನಿಸ್ತಾ ಇರುತ್ತೆ. ಸೊ ಅದೇ ಥರ ಯಾವಾಗ ನೀವು ಕ್ಲೀನಾಗಿ ಇರುವಂಥದ್ದು ನೋಡ್ತೀರೋ, ಆರ್ಗನೈಸ್ಡಾಗಿ ಏನಾದರೂ ಈಗ ಒಂದು ಡ್ರೆಸ್ಸಿಂಗ್ ಟೇಬಲೇ ಇರ್ಬೋದು, ಬಟ್ಟೆಗಳೇ ಇರ್ಬೋದು, ಒಂದು ಸಿಂಪಲ್ ಒಂದು 5 ಕರ್ಚೀಫ್ ಒಂದು ಮೇಲೊಂದು, ಒಂದ್ರ ಮೇಲೊಂದು ನೀಟಾಗಿರುವಂಥದ್ದು. ಆಮೇಲೆ ಇವತ್ತು ತೋರಿಸ್ನಲ್ಲ ಡಿಶ್ ವಾಷಿಂಗು, ಅದು ಡಿಶ್ ವಾಷಿಂಗ್ ಪಾತ್ರೆ ತೊಳೆದಾದ್ಮೇಲೆ ನನಗೆ ಹ್ಯಾಪಿಯೆಸ್ಟ್ ಮೂಮೆಂಟು ಅಂದರೆ ಆ ಡಿಶ್ ವಾಷಿಂಗ್ ಬಾಗಿಲನ್ನ ತೆಗಿಯೋದು. ಆ ನೀಟಾಗಿ ಪಳ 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 ಹೊಳಿತಾ ಇರುವಂಥ ಪಾತ್ರೆಗಳನ್ನ ನೋಡಿದ್ರೆ ಒಂದು 5 ಸೆಕೆಂಡ್ಗೆ ನನ್ನ ಡೋಪಮೈನ್ ಲೆವೆಲ್ ಫುಲ್ ಹೈ ಆಗಿರುತ್ತೆ. ಡೋಪಮೈನ್ ಲೆವೆಲ್ ಅಂದರೆ ನಮ್ಗೆ ಯಾವಾಗ ಅದು ಹ್ಯಾಪಿ ಹಾರ್ಮೋನು, ನಮ್ಗೆ ಯಾವಾಗ ಖುಷಿ ಆಗುತ್ತೆ, ತುಂಬ ಎಕ್ಸೈಟೆಡ್ ಆಗಿರ್ತೀವಿ, ಆ ಹಾರ್ಮೋನ್ ತುಂಬ ಜಾಸ್ತಿ ಆಗಿರುತ್ತೆ. ಕಾರ್ಟಿಸಾಲ್ ಹಾರ್ಮೋನ್ ಬಂದು ಸ್ಟ್ರೆಸ್ ಹಾರ್ಮೋನು, ನಾವು ಇನ್ನೊಂದು ಅಡ್ರಿನಲಿನ್ ಅಂತಲೂ ಇರುತ್ತೆ. ಸೊ ನಾವು ಯಾವಾಗ ತುಂಬ ಬೇಜಾರಲ್ಲಿ ಸ್ಟ್ರೆಸ್ಸಲ್ಲಿ ಇರ್ತೀವಿ, ಈ ಹಾರ್ಮೋನ್ಸ್ ಕಾರ್ಟಿಸಾಲು, ಅಡ್ರಿನಲಿನ್, ಈ ಹಾರ್ಮೋನ್ಸ್ ಎಲ್ಲ ಜಾಸ್ತಿ ಆಗಿರುತ್ತೆ. ನಿಮ್ಗೆ ಯಾರಿಗಾನ ಅಷ್ಟೇ, ಯಾವ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಯಾರಿಗಾನ ಅಷ್ಟೇ, ಮನೆ ನೀಟಾಗಿದೆ ಅಂದರೆ ಎಷ್ಟು ಸ್ಟ್ರೆಸ್ ಇಲ್ದಂಗೆ ಲೈಫ್ನ ಲೀಡ್ ಮಾಡ್ತಾ ಇರ್ತೀವಲ್ವ. ನೆಕ್ಸ್ಟ್ ಬಂದು ನಿಮಗೆ ತುಂಬ ಸ್ಟ್ರೆಸ್ ಆಗ್ತಾಯಿದೆ ಯಾವ್ದಾದ್ರು ವಿಷಯ ಬಗ್ಗೆ ಅಂದರೆ, ಯಾರಾದರೂ ನಮಗಿಂತ ಜಾಸ್ತಿ ಗೊತ್ತಿರೋರು, ನಾನು ಇದನ್ನು ನನ್ನ ಫ್ರೆಂಡ್ಸು ಕೊಲೀಗ್ಸ್ ಜೊತೆ ಎಲ್ಲ ಮಾಡ್ತಿರ್ತೀನಿ. ನನಗೆ ಕೆಲವು ಸತಿ ತುಂಬ ಕಷ್ಟ ಆಗ್ತಿದೆ ಅಂದರೆ ಏನಾದರೂ ಮ್ಯಾನೇಜ್ ಮಾಡ್ಕೊಳ್ಳೋದು ಅಂದರೆ ಸುಮ್ಮನೆ ಹಿಂಗೆ ಡಿಸ್ಕಸ್ ಮಾಡ್ತಾಯಿರ್ತೀವಿ, ಹೆಂಗೆ ಮಾಡ್ತೀರಾ ನೀವು, ಹೆಂಗೆ ಟೈಮ್ ಮ್ಯಾನೇಜ್ ಮಾಡ್ಕೊಳ್ತೀರಾ, ಬೆಳಗ್ಗೆ ಹೊತ್ತು ಹೆಂಗೆ ಎದ್ದೇಳ್ತೀರಾ, ಇದನ್ನೆಲ್ಲ ಕೇಳ್ಕೊತಾ ಇರ್ತಾರೆ. ಅವ್ರು ನನಗೆ ಕೇಳ್ತಿರ್ತಾರೆ, ನಾನು ಅವ್ರಿಗೆ ಕೇಳ್ತಿರ್ತೀನಿ. ಅವ್ರು ನನಗೆ ಕೇಳೋದು, ಮಕ್ಕಳನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ನೀನು ಹೆಂಗೆ ಹೆಂಗೆ ಬರ್ತೀಯಾ, ಎಲ್ಲ ಇಷ್ಟೊಂದು ಐಟಮ್ಸ್ ಮಾಡ್ಕೊಂಬರ್ತೀಯಲ್ಲ ಎಷ್ಟು ದೂರದಿಂದ, ನೀನು ಹೆಂಗೆ ಮ್ಯಾನೇಜ್ ಮಾಡ್ಕೋತೀಯ ಅಂತ. ಅಂದರೆ ಅವ್ರು ಸುಮ್ಮನೆ ಕೇಳಲ್ಲ, ನಾವು ಯಾವಾಗನ ಕೇಳ್ತೀವಿ ಅಂದರೆ ಅದನ್ನು ನಮ್ಮ ಲೈಫಲ್ಲಿ ಅಳವಡಿಸ್ಕೋತೀವಿ. ಸೊ ಆ ಥರ ಡಿಸ್ಕಸ್ ಮಾಡಿ ನಿಮಗೆ ಯಾರಾದರೂ ಟ್ರಸ್ಟ್ ವರ್ತಿ ಇದ್ದಾರೆ, ನನಗಿಂತ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ ಇವ್ರಿಗೆ ಅಂತ ಅನ್ನಿಸ್ದಾಗ ಅವ್ರ ಜೊತೆ ಕುತ್ಕೊಂಡು ಸುಮ್ಮನೆ ಹಂಗೆ ಮಾತಾಡ್ತಾಯಿರಿ. ಜನ್ರಲ್, ತುಂಬ ಪರ್ಸ್ನಲ್ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಜನ್ರಲಾಗಿ ಈ ಥರ ಮಾತಾಡ್ತಾಯಿದ್ರೆ ಏನೋ ನಿಮ್ಗೆ ಐಡಿಯಾ ಬರ್ಬೋದು, ಆ ಸ್ಟ್ರೆಸ್ಸಿಂದ ಯಾವ ರೀತಿ ಹೊರಗಡೆ ಬರ್ಬೋದು ಅಂತ ಅನಿಸ್ಬೋದು. ನೆಕ್ಸ್ಟ್ ಬಂದು ಡೈಲಿ ನಿಮ್ಗೇನು ಖುಷಿ ಸಿಗುತ್ತೋ ಆ ಥರ ಒಂದು ಎರಡು ಕೆಲಸ ಮಾಡ್ತಾಯಿರಿ, ಆಯಿತಾ? ಏನಾದರೂ ಡ್ಯಾನ್ಸ್ ಮಾಡೋದು, singing, cleaning, cooking, embroidery, tailoring, painting, ಏನನ ಇರ್ಬೋದು, ಮ್ಯೂಸಿಕ್ ಕೇಳೋದು, TV ನೋಡೋದು, ಏನೋ ಒಂದು ಅರ್ಧ ಗಂಟೆ ನಿಮಗೋಸ್ಕರ ನೀವು ಟೈಮ್ನ ಸ್ಪೆಂಡ್ ಮಾಡಿದಾಗ ನಿಮಗೆ ಸ್ಟ್ರೆಸ್ ಅನ್ನೋದು ತುಂಬ ಕಡಿಮೆ ಆಗುತ್ತೆ. ಸ್ಟ್ರೆಸ್ ಯಾವಾಗ ಕಡಿಮೆ ಆಗುತ್ತೆ ಗೊತ್ತಾ? ನಿಮ್ಗೆ ಇಷ್ಟ ಆಗಿರೋಂಥ ಕೆಲಸ ಮಾಡ್ತಾ ಇರ್ತೀರಲ್ವ, ಇದು ನನ್ನ ಟೈಮು, ಮೀ ಟೈಮ್ ಅಂತ ಹೇಳ್ಬೋದು. ಆಗ ನಿಮಗೆ ಖುಷಿ ಕೊಡುವಂಥ ಕೆಲಸಗಳನ್ನ ಮಾಡ್ತಾಯಿದ್ರೆ ಡೋಪಮೈನ್ ಜಾಸ್ತಿ ಆಗುತ್ತೆ, ಸ್ಟ್ರೆಸ್ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ಸೈಂಟಿಫಿಕಲಿನೂ ಕೂಡ ಏನು ಹೇಳಿರೋದು ಅಂದರೆ, ಸುಮ್ಮನೆ ಫೇಕಾಗಿ ನಗ್ತಾ ಇದ್ದರೂ ಕೂಡ ಸ್ಟ್ರೆಸ್ ಕಡಿಮೆ ಆಗುತ್ತಂತೆ. ಕೆಲವು ಸತಿ ಸುಮ್ಮನೆ ನಗ್ತಾ ಇರ್ತೀವಿ ನಾವು, ಆಯಿತಾ? ಬಿದ್ದು ಬಿದ್ದು ಈಗ ಲಾಫಿಂಗ್ ಕ್ಲಬ್ ಎಲ್ಲ ಇದೆ, ಏನಕ್ಕೆ ಪಾರ್ಕಲ್ಲೆಲ್ಲ ವಯಸ್ಸಾದವರೆಲ್ಲ ತುಂಬ ನಗ್ತಿರ್ತಾರೆ ಅಲ್ವಾ? ಇದರಿಂದನೂ ಕೂಡ ಸ್ಟ್ರೆಸ್ ಅನ್ನೋದು ಕಡಿಮೆ ಆಗಿ, ಸ್ಟ್ರೆಸ್ ಕಡಿಮೆ ಆದಾಗ ಬಾಡಿಯಲ್ಲಿ ಫ್ಯಾಟ್ ಬರ್ನಿಂಗ್ ಅನ್ನೋದು ಜಾಸ್ತಿ ಆಗುತ್ತೆ. ಸ್ಟ್ರೆಸ್ ಯಾವಾಗಿರುತ್ತೆ, ನೀವು ಏನೇ ಸ್ಟ್ರಿಕ್ಟ್ ಡಯಟ್ ಮಾಡಿದರೂ ಕೂಡ ಫ್ಯಾಟ್ ಬರ್ನಿಂಗ್ ಅನ್ನೋದು ಆಗಲ್ವಂತೆ. ಸೊ ಯಾವಾಗಲೂ ಅಷ್ಟೇ, even fake smile, fake laughing also works ಅಂತ ಹೇಳ್ತಾರೆ. ನೆಕ್ಸ್ಟ್ ಬಂದು ಡೀಪ್ ಬ್ರೀತಿಂಗ್ ಕೂಡ ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ. ಕುತ್ಕೊಂಡು ಏನೋ ಡಿಸಿಷನ್ ಮೇಕಿಂಗು, ಯಾವುದೋ ಸಿಚುವೇಶನ್ನು, ಯಾರೋ ಏನೋ ಅಂದಿರ್ತಾರೆ ಅಂದ್ಕೊಳ್ಳಿ, ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತಿರ್ತಿದ್ದೇವೆ, ಅದು ತುಂಬ ಸ್ಟ್ರೆಸ್ ಅಂತ ಅನಿಸ್ತಾ ಇರುತ್ತೆ. ಅದು ಹೆಂಗಾಗುತ್ತೆ ಅಂದರೆ ಅದು ಫ್ಯಾಕ್ಟ್, ಅದು ಅದೇ ಬರ್ತಿರುತ್ತೆ. ನೀವು ಏನೇ ಕೆಲಸ ಮಾಡ್ತಿದ್ರು ಕೂಡ ತಲೇಲಿ ಅದೇ ಬರ್ತಾ ಇರುತ್ತೆ. ಸೊ ಕುತ್ಕೊಂಡು 5 ಮಿನಿಟ್ಸು ಆ ಥಾಟ್ಸ್ನ ನೀವು ಅಡ್ರೆಸ್ ಮಾಡಿ. ಏನದು ಥಾಟು ಅಡ್ರೆಸ್ ಮಾಡಿ ಅಂದರೆ ಸುಮ್ಮನೆ ಇಗ್ನೋರ್ ಮಾಡಬೇಡಿ. ಅಯ್ಯೋ ಬರ್ತಿದೆ ಬರ್ತಿದೆ ಅಂತ ಮರಿಬೇಕು ನಾನು ಮರಿಬೇಕು ಅಂತ ನೀವು ಆ ಥರ ಅನ್ಕೋತಿದ್ರೆ ಆ ಮರಿಬೇಕು ಅನ್ನೋ ಸಿಚುವೇಶನ್ನೇ ಜಾಸ್ತಿ ತಲೇಲಿ ಬರ್ತಾ ಇರುತ್ತೆ. ಸೊ ಅದಕ್ಕೆ ಏನು ಮಾಡ್ಬೋದು ಅಂದರೆ ಅದನ್ನು ಅಡ್ರೆಸ್ ಮಾಡಬೇಕು. ಅಂದರೆ ಏನು ಬರ್ತಾಯಿದೆ ಥಾಟು, ಇದು ಏನಕ್ಕೆ ನನಗೆ ಬೇಜಾರಾಗ್ತಾಯಿದೆ, ಆ್ಯಕ್ಚುಲಿ ಏನು ರೀಸನ್ನು, ಈ ಥರ ಎಲ್ಲ ಅದನ್ನು ಅದ್ರ ಬಗ್ಗೆ ಥಿಂಕ್ ಮಾಡಿದ್ರೆ ಅದನ್ನು ಎಲಿಮಿನೇಟ್ ಮಾಡಿಬಿಡ್ಬೋದು. ಸೊ ಆಗ ಕುತ್ಕೊಂಡು ಒಂದು 5-10 ನಿಮಿಷ, 5 ನಿಮಿಷ ಮಾಡಿದರೂ ಸಾಕು. ಜಸ್ಟ್ ನಮ್ಮ ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದು, ನಿಧಾನಕ್ಕೆ ನೀರು ಕುಡಿಯೋದು, ಸುಮ್ಮನೆ ಸೈಲೆಂಟಾಗಿ ಒಬ್ಬರೇ ಕುತ್ಕೊಳ್ಳೋದು, ಸೈಲೆಂಟಾಗಿ ಹೊರಗಡೆ ಟೆರೇಸಲ್ಲಿ ವಾಕಿಂಗ್ ಮಾಡೋದು, ಕುತ್ಕೊಂಡು ನೇಚರ್ನ ನೋಡುವಂಥದ್ದು, ಆಮೇಲೆ ಎಲೆ ಅಲ್ಲಾಡ್ತಿರತ್ತೆ. ಸೊ ಆ ಬ್ರೀಸ್, ಆ ಸೈಲೆನ್ಸ್, ಇದೊಂಥರ ರಿಲ್ಯಾಕ್ಸೇಷನ್ ನಮಗೆ. The more is the relaxation, less is the stress. So ಆ ಥರ ನೀವು ಮಾಡ್ಕೋಬೋದು. ನೆಕ್ಸ್ಟ್ ಬಂದು ನಮ್ಮ ಲೈಫ್ಗೆ ನಾವು ಗ್ರೇಟ್ಫುಲ್ ಆಗಿರೋದು. ಎಷ್ಟೋ ಜನರ ಡ್ರೀಮ್ ಲೈಫು ನಮ್ಮ ಲೈಫ್ ಆಗಿರುತ್ತೆ. ಅಂದರೆ ಅವರಿಗೆ ನಮ್ಮ ಲೈಫ್ ಥರ ಇದ್ದರೆ ಸಾಕು ಅಂತ ಇರುತ್ತೆ. ನಮಗೆ ಜಾಬ್ ಇದೆ, ಎಷ್ಟೊಂದು ಜನಕ್ಕೆ ಜಾಬ್ ಇರಲ್ಲ. ನಮಗೆ ತಿನ್ನೋಕ್ಕೆ ಊಟ ಇದೆ, ಎಷ್ಟೋ ಜನಕ್ಕೆ ಊಟ ಇರಲ್ಲ. ನಮಗೆ ಮಲ್ಗಕ್ಕೆ ಒಂದು ಮನೆ ಅಂತ ಇರುತ್ತೆ, ಎಷ್ಟೋ ಜನಕ್ಕೆ ಆ ಮನೆ ಇರಲ್ಲ. ನಮಗೆ ಒಳ್ಳೆ ಫ್ಯಾಮಿಲಿ ಇರುತ್ತೆ, ಎಷ್ಟೋ ಜನಕ್ಕೆ ಫ್ಯಾಮಿಲಿ ಇರಲ್ಲ. ಎಷ್ಟೋ ಮಂದಿಗೆ ಹಸ್ಬೆಂಡ್ ಇರಲ್ಲ, ಎಷ್ಟೋ ಮಂದಿಗೆ ವೈಫ್ ಇರಲ್ಲ, ಮಕ್ಕಳಿರಲ್ಲ. ಸೊ ಎಷ್ಟೋ ಜನಕ್ಕೆ ಒಂದೇ ಒಳ್ಳೆ ಹೆಲ್ತ್ ಇರಲ್ಲ, ICUಲ್ಲಿ ಇರ್ತಾರೆ. ಸೊ ಈ ಥರ ಒಂದು ಲೈಫ್ ಇದೆ, ನಾನು ಆರಾಮಾಗಿ ಮಾತಾಡ್ತಾ ಇದ್ದೀನಿ. ನೀವು ಕೆಲಸ ಜಾಸ್ತಿ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಎಷ್ಟೋ ಜನಕ್ಕೆ ಅಪ್ಪ ನಾನು ಎದ್ದು ಕೆಲಸ ಮಾಡಿದ್ರೆ ಸಾಕು ಅಂತ ಅನಿಸ್ತಾ ಇರುತ್ತೆ, ಬೆಡ್ ರಿಡನ್ ಆಗಿರ್ತಾರೆ, ಆಯಿತಾ? ನಾನು ಯಾವಾಗಲೂ ಅಂದ್ಕೊಳ್ಳೋದಷ್ಟೇ, ಅಪ್ಪ ನನಗೆ ಸಾಯೋವರೆಗೂ ನಿಜವಾಗ್ಲೂ ನನ್ನ ಕೆಲಸ ಮತ್ತು ಮಾಡ್ಕೊಳ್ಳೋಷ್ಟು ಶಕ್ತಿ ಕೊಡಪ್ಪ ಅಂತ ಅನ್ಕೋತಾ ಇರ್ತೀನಿ ಯಾವಾಗಲೂ ಅಷ್ಟೇ. ಒಬ್ಬರ ಮೇಲೆ ಯಾವತ್ತೂ ಡಿಪೆಂಡ್ ಆಗಬಾರ್ದು.
ಸೊ ಆ ಥರ ನೀವು ಖುಷಿ ಪಡಿ, ಕೆಲಸ ಜಾಸ್ತಿ ಅಂತ ಬೇಜಾರು ಮಾಡ್ಕೋಬೇಡಿ. ಆರಾಮಾಗಿ ಲೈಫ್ ಲೀಡ್ ಮಾಡಿ. ನೀವು ಸ್ಟ್ರೆಸ್ ತೊಗೋತಾ ಇದ್ದರೆ ನೀವು ಒಬ್ಬರೇ ಕೊರಗ್ತಾ ಇರಬೇಕು. ಆ ಥರ ಸ್ಟ್ರೆಸ್ ತೊಗೊಳಕ್ಕೆ ಹೋಗಬೇಡಿ. ನೀವು ಏನು ಮಾಡಿ ಅಂದರೆ ಸ್ಮಾರ್ಟಾಗಿ ಥಿಂಕ್ ಮಾಡಿ, ಹೇಗೆ ನನ್ನ ವರ್ಕ್ನ ಈಸಿ ಮಾಡ್ಕೋಬೋದು, ಹೇಗೆ ಆರಾಮಾಗಿ ಮಾಡ್ಕೋಬೋದು ಅಂತ. ಸೊ ಅಲ್ಲಿ ಏನು ಅಂದರೆ ಲಾಸ್ಟ್ ಎಲ್ಲ ಕೆಲಸ ಮುಗಿಸ್ದೆ. ಅದು ನೆಕ್ಸ್ಟ್ ಡೇಗೆ ಸ್ವಲ್ಪ ಕೊಕೊನಟ್ನ ಚಾಪ್ ಮಾಡ್ಕೊತಾ ಇರಬೇಕು. ನನಗೆ ಸುಸ್ತಾಗ್ತಾಯಿತ್ತು. ಹಸ್ಬೆಂಡ್ನ ಕರೆದೆ, ನೀವು ಅರ್ಧ ಕಟ್ ಮಾಡಿ, ನಾನು ಅರ್ಧ ಕಟ್ ಮಾಡ್ತೀನಿ ಅಂತ. ನನ್ನ ಕೈಲಿ ಆಗ್ತಾನೇ ಇರಲಿಲ್ಲ. ಸೊ ಆಗ ಆ ಥರ ಎಲ್ಲ ನಾನು ಹೆಲ್ಪ್ ತೊಗೋತಾ ಇರ್ತೀನಿ. ನೆಕ್ಸ್ಟ್ ಇದು ಬ್ರೇಕ್ಫಾಸ್ಟ್ಗೆ ಅಂತ ನಾನು ಕ್ಯಾಪ್ಸಿಕಮ್ಮು, ಆನಿಯನ್ನು, ಅಂದರೆ ಕ್ಯಾಪ್ಸಿಕಮ್ಮನ್ನೇ ರೆಡ್ಡು, ಎಲ್ಲೋ, ಗ್ರೀನು ಮೂರೂ ಕೂಡ ಸ್ವಲ್ಪ ಕಡಲೆ ಹಿಟ್ಟು ಅದು ಇದು ಏನೇನೋ ಮ್ಯಾರಿನೇಷನ್ ಮಾಡಿ ಟಿಕ್ಕ ಥರ ಮಾಡ್ಕೊಳಕ್ಕೆ ಹೋದೆ. ಬೆಳಗ್ಗೆ ಹೊತ್ತು ಟೈಮ್ ಆಗಲಿಲ್ಲ. ಬಾಣಲಿಯಲ್ಲೇ ಫ್ರೈ ಮಾಡ್ಕೊಂಬಂದೆ. ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಸ್ವಲ್ಪ ಪಿಜ್ಜಾ ಸೀಸ್ನಿಂಗು, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನೆಲ್ಲ ಹಾಕಿದ್ದೆ. ಸೊ ಟೇಸ್ಟ್ ಚೆನ್ನಾಗಿತ್ತು. ಲೇಝಿಯಾಗಿರಬೇಡಿ, ತುಂಬ ಫೋನ್ ನೋಡಬೇಡಿ, ಆದಷ್ಟು ಆ್ಯಕ್ಟಿವ್ ಆಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫು ನಿಮಗೆ ಇಷ್ಟ ಆಗುತ್ತೆ. ಆಮೇಲೆ ಸ್ಟ್ರೆಸ್ ತೊಗೊಳಕ್ಕೆ ಹೋಗಬೇಡಿ. ಸುಮಾರು ಆರಾಮಾಗೇ ಥಿಂಕ್ ಮಾಡೋದ್ರಿಂದ, ಆರಾಮಾಗೇ ಲೈಫ್ನ ಲೀಡ್ ಮಾಡೋದ್ರಿಂದ ಸ್ಟ್ರೆಸ್ ಆರಾಮಾಗಿ ಕಡಿಮೆ ಆಗೋಗುತ್ತೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಡೈಲಿ ನಿಮ್ಗೇನು ಖುಷಿ ಆಯಿತು ಅಂತ ಒಂದು 3 ಥಿಂಗ್ಸ್ ಒಂದು ಪೇಪರ್ ಮೇಲೆ ಬರೀರಿ. ನೀವೇ ಸ್ಟ್ರೆಸ್ ಆಟೋಮ್ಯಾಟಿಕ್ಕಾಗಿ ಕಡಿಮೆ ಮಾಡ್ಕೊಳ್ತಾ ಹೋಗ್ತೀರ.